ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Rashmi Gowda. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಟಾಪಿಕ್ ನಿಮಗೆ ತಮ್ನೇಲ್ ನೋಡಿದಾಗಲೇ ಗೊತ್ತಾಗಿರುತ್ತೆ ಏನು ಅಂತ. After 2 months of smoothing experience ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸ್ಮೂತ್ನಿಂಗ್ ಮಾಡಿಸಿ ಹೇರ್ 2 ಮಂತ್ಸ್ ಆಗಿದೆ, ನಾನೀಗ ಮೇಂಟೈನ್ ಮಾಡಿದ್ದೀನಿ. ನೀವು ಯಾವಾಗ Hair smoothing ಮಾಡಿಸ್ಕೋಬೋದು, ಮಾಡಿಸ್ಕೊಳ್ಳೋಕ್ಕೆ ಪರ್ಫೆಕ್ಟ್ ಟೈಮ್ ಯಾವುದು, ಎಷ್ಟು ಪ್ರೈಸ್ ರೇಂಜ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಹೀಗೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇವಾಗ Hair smoothing ಮಾಡಿಸ್ಕೋಬೇಕನ್ನೋದು ತುಂಬ ಜನದ ಕನ್ಸು, ಡ್ರೀಮ್ ಆಗಿಬಿಟ್ಟಿರುತ್ತೆ. ಆದರೆ ಯಾವಾಗ ಮಾಡಿಸ್ಕೊಳ್ಳೋದು, ಮಾಡಿಸ್ಕೊಂಡ್ರೆ ಹೇಗಿರುತ್ತೆ, ಚೆನ್ನಾಗಿರುತ್ತಾ, ಹಾಳಾಗ್ಬಿಟ್ರೆ ಏನು ಮಾಡೋದು, ಕೂದಲು ಹೇರ್ ಫಾಲ್ ಆಗುತ್ತಾ, ಈ ಥರ ಎಲ್ಲ ತುಂಬ ಕ್ವೆಶನ್ಸ್ ಇರುತ್ತೆ. ಅದಕ್ಕೆ ನಾನು ನಿಮಗೆ ಆನ್ಸರ್ ಕೊಡ್ತೀನಿ. ಮೊದಲನೇದಾಗಿ ಯಾವಾಗ Hair smoothing ಮಾಡಿಸ್ಕೋಬೇಕು ಅಂತ ಅಂದರೆ, ನಿಮಗೆ ಪರ್ಫೆಕ್ಟಾಗಿ ಹೇರ್ ಗ್ರೋ ಆಗೋ ಟೈಮಲ್ಲಿ ನೀವು ಮಾಡಿಸ್ಕೋಬೇಕಾಗತ್ತೆ. ಹೇರ್ ಫಾಲ್ ಆಗ್ತಾ ತುಂಬ ಶಾರ್ಟ್ ಇದ್ದರೆ ನೀವು ಮಾಡಿಸ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಅದು ಹೇರ್ ಟ್ರೀಟ್ಮೆಂಟಿಂದ ತುಂಬ ನಿಮಗೆ ಹೇರ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ನಿಮ್ಮದು ಹೇರ್ ಗ್ರೋ ಚೆನ್ನಾಗಿದ್ದು ಹೇರ್ ಹೆಲ್ತಿಯಾಗಿದ್ದರೆ ಅದು ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ ನಿಮಗೆ. ನಿಮಗೆ ಹೇರ್ ಫಾಲ್, ಹೇರ್ ಗ್ರೋಯಿಂಗ್ ಚೆನ್ನಾಗಿಲ್ಲ ಅಂದರೆ, ಹೇರ್ ಫಾಲ್ ಆಗ್ತಾಯಿದ್ರೆ ನಿಮಗೆ ವೇಸ್ಟ್ ಅನಿಸುತ್ತೆ ಅದು ಮಾಡಿಸ್ಕೊಳ್ಳೋದು. ಮತ್ತು ನೀವು ಮೇಂಟೈನ್ ಮಾಡೋ ಥರ ಇರಬೇಕು. ಶ್ಯಾಂಪು, ಕಂಡೀಷ್ನರ್ಸ್ ಎಲ್ಲ ಯೂಸ್ ಮಾಡಿ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಹೇಗೆ ಹೇಗೋ ಕಟ್ಟೋದು ಇದೆಲ್ಲ ಮಾಡಬಾರ್ದು Hair smoothing ಮಾಡಿಸ್ಕೊಂಡ್ಮೇಲೆ. ಇನ್ನೂ ಬೆಟರ್ ನೀವು ಹೇರ್ ಸ್ಮೂತ್ನಿಂಗಾ, ಕೆರೆಟಿನ, ಸ್ಟ್ರೈಟ್ನಿಂಗಾ ಅಂತಂದರೆ, ದಯವಿಟ್ಟು ಯಾರೂ ಹೇರ್ ಸ್ಟ್ರೈಟ್ನಿಂಗ್ ಹೋಗಬೇಡಿ. ಯಾಕೆಂದರೆ ಅದು ಕಂಪ್ಲೀಟಾಗಿ ಕೆಮಿಕಲ್ ಟ್ರೀಟ್ಮೆಂಟ್ ಆಗಿರುತ್ತೆ. ಕಂಪ್ಲೀಟ್ ಕೆಮಿಕಲ್ ಟ್ರೀಟ್ಮೆಂಟ್ ಜೊತೆಗೆ ಫುಲ್ಲು ಅಂದರೆ ಫುಲ್ಲು ಹೀಟ್ ಮಾಡ್ತಾರೆ ಕೂದಲನ್ನ. ಫುಲ್ಲು ಬುಡದಿಂದ ಹೀಟ್ ಮಾಡೋದ್ರಿಂದ ನಿಮ್ಗೆ ಸ್ಕಾಲ್ಪ್ಗೆಲ್ಲ ಅದು ಡ್ಯಾಮೇಜ್ ಆಗುತ್ತೆ. ಮತ್ತು ಹೇರ್ ಗ್ರೋ ಆದಮೇಲೆ ಅದು ಒಂಥರ ಇಲ್ಲೆಲ್ಲ ಬೆಳೆದಾಗ ನಿಮ್ಮದು ನಾರ್ಮಲ್ ಹೇರ್ ಹೇಗಿರುತ್ತೆ ಅದೇ ಥರ ಬರುತ್ತೆ, ಮತ್ತು ಇಲ್ಲಿ ಮಾತ್ರ ಸ್ಟ್ರೈಟ್ ಇರುತ್ತೆ. ಅದೊಂದು ನೋಡೋಕೆ ಒಂಥರ ಆಕ್ವರ್ಡ್ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಬೆಟರ್ ನೀವು ಸ್ಮೂತ್ನಿಂಗ್ ಮಾಡಿಸ್ಕೋಬೋದು. ಸ್ಮೂತ್ನಿಂಗಲ್ಲಿ ಅಷ್ಟೊಂದು ಎಫೆಕ್ಟ್ ಕಾಣಿಸಲ್ಲ, ಅದು ಕೆಮಿಕಲ್ ಟ್ರೀಟ್ಮೆಂಟೇ. ಸ್ಟ್ರೈಟ್ನಿಂಗಿಂದ ಸ್ವಲ್ಪ ಕಮ್ಮಿ ಅಷ್ಟೇ, ಬಟ್ ಅದು ನಿಮಗೆ ಚೆನ್ನಾಗಿ ಲುಕ್ ಕೊಡುತ್ತೆ. ಸ್ಟ್ರೈಟ್ನಿಂಗ್ ತುಂಬ ಸ್ಟ್ರೈಟ್ ಆದಾಗ ಅನ್ಸಲ್ಲ, ಸಿಲ್ಕಿಯಾಗಿ ಅನಿಸುತ್ತೆ. ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು 2 ಮಂತ್ಸ್ ಆದಮೇಲೆ ಹೇಗಿದೆ, ಹೇಗೆ ಮೇಂಟೈನ್ ಮಾಡಿದ್ದೀನಿ ಅಂತ. ಈ ಥರ ಅನಿಸುತ್ತೆ. ಇನ್ನು ಕೆರಾಟಿನ್ಗೆ ಹೋದರೆ, ನಾನು ಕೆರಾಟಿನ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಕೆರಾಟಿನ್ ಅಷ್ಟೊಂದು ಪ್ರೋಟೀನ್ ಟ್ರೀಟ್ಮೆಂಟ್ ಆಗಿರುತ್ತೆ ಅಂತ ಕೇಳಿದ್ದೀನಿ. ತುಂಬ ಕೆಮಿಕಲ್ಸ್ ಇರೋದಿಲ್ಲ ಅದರಲ್ಲಿ, ಕೆಮಿಕಲ್ಸ್ ಟ್ರೀಟ್ಮೆಂಟ್ ಅಲ್ಲ ಕೆರಾಟಿನು. But smoothing is best option ನಿಮಗೆ ಹೇಳ್ಬೋದು. ಅಂದರೆ ಕಮ್ಮಿ ಬಜೆಟಲ್ಲಿ ನಿಮಗೆ ಚೆನ್ನಾಗಿ ಸಿಗುತ್ತೆ ಮತ್ತು ಕೂದಲು ನಿಮಗೆ ಚೆನ್ನಾಗಿರುತ್ತೆ ಅಂತ ಅನ್ಬೋದು. ತುಂಬ ಕರ್ಲಿ ಕರ್ಲಿ ಆಗಿರೋರಿಗೆ ಈ ಥರ ಡ್ರೀಮ್ ಇರುತ್ತೆ, ನನಗೆ ಸ್ಟ್ರೈಟ್ ಇರಬೇಕು ಹೇರು ಅನ್ನೋ ಥರ. ನಂದು ಏನು ತುಂಬ ಕರ್ಲಿ ಏನಿರಲಿಲ್ಲ, ನಂದು ಮಾಮೂಲಿ ಆಗೈತೆ, ಬಟ್ ಫ್ರಿಝಿ ಫ್ರಿಝಿ ಆಗಿರ್ತಿತ್ತು ಅನ್ನೋದು ನನಗೆ ಸ್ಟ್ರೈಟಾಗಿ ಈ ಥರ ಇರಬೇಕಿತ್ತು ಅಂತ ತುಂಬ ಆಸೆ ಇತ್ತು. ಅದಕ್ಕೋಸ್ಕರ ನಾನು ಮಾಡಿಸ್ಕೊಂಡೆ. ನನ್ನ ಹೇರು ತುಂಬ ಚೆನ್ನಾಗಿ ಗ್ರೋ ಆಗೋ ಟೈಮಲ್ಲಿ ನಾನು ಮಾಡಿಸ್ಕೊಂಡಿದ್ದು.
ಇನ್ನು ಸ್ಮೂತ್ನಿಂಗ್ ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕೇಳಿದ್ರೆ, ಸ್ಮೂತ್ನಿಂಗ್ ಪ್ರೈಸು ಫ್ರಮ್ 3500ರಿಂದ ಸ್ಟಾರ್ಟ್ ಆಗುತ್ತೆ. 9,000, 7,000, 15,000, 13,000ವರೆಗೂ ಇದೆ, 30,000ವರೆಗೂ ಇದೆ. ನಿಮ್ಗೆ ಇನ್ನೂ ಜಾಸ್ತಿ ಟ್ರೀಟ್ಮೆಂಟ್ ಎಷ್ಟು ನೀವು ಮಾಡಿಸ್ಕೊಂಡ್ರು ಅಷ್ಟೇ. ಬಟ್ ಇನ್ವೆಸ್ಟ್ ತುಂಬ ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು. ಒಂದು ಒಳ್ಳೆ ಸಲೂನಲ್ಲಿ ಒಂದು ಒಳ್ಳೆ ಟ್ರೀಟ್ಮೆಂಟ್ ತೊಗೊಳ್ಳಿ, ಅಷ್ಟೇ. ತುಂಬ ಜಾಸ್ತಿ ತೊಗೊತಾರೆ, ತುಂಬ ಒಳ್ಳೆಯದು ಅಂತ ಏನಿಲ್ಲ. ನೀವು ಯಾವುದೇ ಥರ ಜಾಸ್ತಿ ಕೊಟ್ಟು ಮಾಡಿಸ್ಕೊಂಡ್ರು ನೀವು ಅದು ಹೇರ್ ಮೇಂಟೈನ್ ಮಾಡಲೇಬೇಕಾಗುತ್ತೆ. ಕಮ್ಮಿ ಕೊಟ್ಟು ಮಾಡಿಸ್ಕೊಂಡ್ರು ಹೇರ್ ಮೇಂಟೈನ್ ಮಾಡಲೇಬೇಕಾಗುತ್ತೆ. ಹೇರ್ ಮೇಂಟೈನ್ ಮಾಡಿಲ್ಲ ಅಂದರೆ ನಿಮ್ಗೆ ಅದು ಸ್ಮೂತ್ನಿಂಗ್ ಇರಲ್ಲ. ಹೇಳ್ತಾರೆ 3 ಮಂತ್ಸ್ ಒಂದು ಸಲ ಇಲ್ಲಾಂದರೆ 6 ಮಂತ್ಸ್ ಒಂದು ಸಲ ಆದರೂ ಹೇರ್ ಟಚಪ್ಸ್ ಮಾಡಿಸ್ತಾ ಇರಬೇಕು ಅಂತ ಹೇಳ್ತಾರೆ. ನಾನು ಇನ್ನೂ ಯಾವುದೂ ಮಾಡಿಸಿಲ್ಲ. ನಾನು ಬರೀ ಶಾಂಪು, ಕಂಡೀಷ್ನರು ಮತ್ತು ಹೋಮ್ ಮೇಡ್ ರೆಮಿಡೀಸಲ್ಲೇ ನನ್ನ ಹೇರ್ನ ಮೇಂಟೈನ್ ಮಾಡ್ತಾಯಿದ್ದೀನಿ. ನನಗೇನು ಹೇರ್ ಫಾಲ್ ಅಷ್ಟೇನು ಆಗ್ತಾಯಿಲ್ಲ. ಹೇಗಿತ್ತು ಅದೇ ಥರ ಇದೆ. ನಾನು ಸ್ಮೂತ್ನಿಂಗ್ ಮಾಡಿಸಿದಾಗ ಹೇಗಿತ್ತು ಅದೇ ಥರ ಅನಿಸ್ತಾ ಇದೆ ಇನ್ನೂ. ನೋಡ್ಬೋದು, ಹೇರ್ ಫಾಲ್ ಏನಾಗಿಲ್ಲ, ಚೆನ್ನಾಗೇ ಇದೆ. ನೋಡಿ ಹೇಗಿದೆ, ಇನ್ನೂ ಏನೂ ಆಗಿಲ್ಲ, ಹೇರ್ ಫಾಲ್ ಏನೂ ಆಗ್ತಾಯಿಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನನಗೇನು ಮಾಡಿಸ್ಕೊಂಡಿದ್ದು ವೇಸ್ಟ್ ಆಯಿತು ಅಂತ ಏನೂ ಅನಿಸ್ತಿಲ್ಲ. ನೋಡಿ, you can see. ಇನ್ನು Hair smoothing ಅಂತ ಬರೋದಾದರೆ, Hair smoothing ಮಾಡೋಕ್ಕೆ ನಿಮ್ಗೆ ಅರೌಂಡ್ ಒಂದು 4 to 5 hours ಆದರೂ ಆಗಿರುತ್ತೆ. ನೀವು ರೆಡಿಯಾಗಿ ಅದಕ್ಕೆ ರೆಡಿಯಾಗಿ ಹೋಗಬೇಕಾಗತ್ತೆ. ಬೇಗ ಮುಗಿಸ್ಕೊಂಡು ಬಂದ್ಬಿಡ್ಬೋದು ಅಂತ ಎಲ್ಲ ಹೋದರೆ ತುಂಬ ಕಷ್ಟ ಆಗುತ್ತೆ. 4 to 5 hours ಆದಮೇಲೆ ಇದು ಕಂಪ್ಲೀಟ್ ಮುಗಿಯುತ್ತೆ. ಅದಾದಮೇಲೆ ನಿಮಗೆ 2 ಡೇಸ್ ಹೇರ್ ಕಟ್ಟೋ ಹಾಗಿಲ್ಲ, ಈ ಥರ ಎಲ್ಲ ಹೇರ್ ಹಾಕೋ ಹಾಗಿಲ್ಲ, ಕ್ಲಿಪ್ ಹಾಕೋ ಹಾಗಿಲ್ಲ, ಫುಲ್ಲು ಫ್ರೀ ಹೇರ್ಸ್ ಬಿಟ್ಬಿಡಬೇಕಾಗತ್ತೆ. ಈ ಥರ ಫ್ರೀ ಹೇರ್ಸ್ ಬಿಡಬೇಕು, ಹಿಂಗೆಲ್ಲ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಸ್ನಾನ ಮಾಡೋ ಹಾಗಿಲ್ಲ, ನೀರು ಟಚ್ ಮಾಡೋ ಹಾಗಿಲ್ಲ, ನೀವು ಮುಖ ತೊಳಿಬೇಕಾದ್ರೂ ನೀರು ತಾಕೋ ಹಾಗಿಲ್ಲ. ಫುಲ್ ಈ ಥರ ಮಾಡಿಕೊಂಡು ಫೇಸ್ ವಾಶ್ ಮಾಡಬೇಕಾಗತ್ತೆ. ಮುಖ ಹೇರ್ಗೆ ನೀರು ಟಚ್ ಆಗದೆ ಇರೋ ಥರ ನೀವು ಫೇಸ್ ವಾಶ್ ಸಹ ಮಾಡ್ಕೋಬೇಕಾಗತ್ತೆ. ಈ ಥರ ಎಲ್ಲ ಇರುತ್ತೆ Hair smoothing ಮಾಡಿಸ್ಕೊಂಡಾಗ. ಇನ್ನು ಸ್ನಾನ ಮಾಡಿದ್ಮೇಲೆ ಅವರು 1 ಡೇ 2 ಡೇಸ್ ಆದಮೇಲೆ ಹೇರ್ ವಾಶ್ ಮಾಡ್ತಾರೆ. ಹೇರ್ ವಾಶ್ ಮಾಡಿದ್ಮೇಲೆ ನೀವು ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಆಮೇಲೂ ರಫಾಗಿ ಯೂಸ್ ಮಾಡೋ ಹಾಗಿಲ್ಲ. ನೀವು ಹೇರ್ನ ಜಸ್ಟ್ ಕ್ಲಿಪ್ ಹಾಕಬೇಕಾಗತ್ತೆ, ಇಲ್ಲ ಸಿಂಪಲ್ಲಾಗಿ ಪೋನಿ ಹಾಕಬೇಕಾಗತ್ತೆ. ಫುಲ್ ಟೈಟಾಗೆಲ್ಲ ಹಾಕೋದೆಲ್ಲ ಮಾಡಬಾರ್ದು. ಆ ಥರ ಮಾಡಿದ್ರೆ ಹೇರ್ ಡ್ಯಾಮೇಜ್ ಆಗೋದು, ಮತ್ತು ಅದೇ ಥರ ಬನ್ನ ಹಾಕಿದಾಗ ಹೆಂಗೆ ಬರುತ್ತೆ ಆ ಥರ ಆಗುತ್ತೆ. ಆ ಥರ ಎಲ್ಲ ಮಾಡಬಾರ್ದು. ನೀಟಾಗಿ ಸ್ಮೂತಾಗಿ ಹ್ಯಾಂಡ್ಲು ಮಾಡಬೇಕಾಗತ್ತೆ ಸ್ಮೂತ್ನಿಂಗ್ ಮಾಡಿಸ್ಕೊಂಡ್ಮೇಲೆ. ಮತ್ತು ನೀವು ಒಳ್ಳೊಳ್ಳೆ ಫುಡ್ ತಿನ್ನಬೇಕಾಗತ್ತೆ, ಪ್ರೋಟೀನ್ ರಿಚ್ ಫುಡ್ ತಿನ್ನಬೇಕಾಗತ್ತೆ, ತರಕಾರಿ, ಸೊಪ್ಪುಗಳು, ಮೊಟ್ಟೆ ಈ ಥರ ಎಲ್ಲ ತೊಗೋಬೇಕಾಗತ್ತೆ. ಹೇರ್ಗೂ ಒಳ್ಳೆಯದಾಗುತ್ತೆ. ಹೇರ್ ಹೆಲ್ತಿಯಾಗಿರೋಕ್ಕೆ ಏನು ಮಾಡಬೇಕು ಆ ಥರ ಎಲ್ಲ ಐಟಮ್ಸ್ ತಿನ್ನಬೇಕಾಗತ್ತೆ. ಇನ್ನು ಸ್ನಾನ ಮಾಡಬೇಕು ಅಂದರೆ ಫಸ್ಟು ಸ್ವಲ್ಪ ಒಂದು ಬಿಫೋರ್ ಒಂದು ಹಾಫ್ ಆನ್ ಅವರ್ ಮುಂಚೆ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ. ಕೊಕೊನಟ್ ಆಯಿಲ್ ಅಪ್ಲೈ ಮಾಡಿಕೊಂಡು ಆಮೇಲೆ ಹೇರ್ ವಾಶ್ ಮಾಡ್ಕೋಬೇಕಾಗತ್ತೆ. ಹೇರ್ ವಾಶು ನಿಮಗೆ ಅವರು ಶ್ಯಾಂಪು ಅವರೇ ಕೊಟ್ಟಿರ್ತಾರೆ, ಪ್ರೊವೈಡ್ ಮಾಡಿರ್ತಾರೆ. ಆ ಪ್ರೊವೈಡ್ ಮಾಡಿರೋ ಶ್ಯಾಂಪುನ ಯೂಸ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ನೀವೇ ಅವರು ಹೇಳ್ತಾರೆ ಯಾವ ಶಾಂಪು ತೊಗೋಬೇಕು ಅಂತ, ನಾ ಅದನ್ನು ಯೂಸ್ ಮಾಡಬೇಕಾಗತ್ತೆ. ನಾನು ಯಾವ ಶಾಂಪು ಯೂಸ್ ಮಾಡ್ತೀನಿ ಅಂತ ಅಂದರೆ, ನಾನು ಲಾರಿಯಲ್ ಶ್ಯಾಂಪು ಯೂಸ್ ಮಾಡ್ತೀನಿ. ನಾನು ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ನಾನೇನು ಅವ್ರ ಹತ್ರ ತೊಗೊಂಡಿಲ್ಲ, ಅವ್ರೇನು ಪ್ರೊವೈಡ್ ಮಾಡಿಲ್ಲ. ಅವ್ರು ಹೇಳಿದರು ಲಾರಿಯಲ್ ಶ್ಯಾಂಪು ಯೂಸ್ ಮಾಡಿ ಅಂತ. ನಾನು ಅದಕ್ಕೆ ಲಾರಿಯಲ್ ಶ್ಯಾಂಪು ಯೂಸ್ ಮಾಡ್ತೀನಿ. ನಾನೇನು ಅವ್ರ ಹತ್ರ ಪರ್ಚೇಸ್ ಮಾಡಿಲ್ಲ, ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಫಸ್ಟು ಶ್ಯಾಂಪು ಹಾಕ್ಕೊಂಡು ಹೇರ್ ವಾಶ್ ಮಾಡ್ಕೊಳ್ಳಿ. ಹೇರ್ ವಾಶ್ ಮಾಡಿದ್ಮೇಲೆ ನೀರೆಲ್ಲ ಫುಲ್ಲು ಇಳ್ದೋದ್ಮೇಲೆ ನೀರನ್ನೆಲ್ಲ ಚೆನ್ನಾಗಿ ಈ ಥರ ಹಿಂಡ್ಕೊಂಡು ನೀರು ಫುಲ್ಲು ಹೋದ್ಮೇಲೆ ಆಮೇಲೆ ಕಂಡೀಷ್ನರ್ ಅಪ್ಲೈ ಮಾಡ್ಕೊಳ್ಳಿ. ಲಾರಿಯಲ್ ಕಂಡೀಷ್ನರೇ ಯೂಸ್ ಮಾಡೋದು ನಾನು. ಕಂಡೀಷ್ನರ್ ಅಪ್ಲೈ ಮಾಡೋ ಒಂದು 2 to 3 minutes ಹಾಗೆ ಬಿಟ್ಟು ಆಮೇಲೆ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಸ್ನಾನ ಎಲ್ಲ ಆದಮೇಲೆ ನೀವು ಒಳ್ಳೆ ಕ್ಲೀನ್ ಟವಲ್ ಯೂಸ್ ಮಾಡಬೇಕಾಗತ್ತೆ. ಯಾವುದೇ ಯಾವುದೋ ಟವಲಲ್ಲಿ ಯೂಸ್ ಮಾಡಿಕೊಂಡ್ರೆ ಹೇರೆಲ್ಲ ಒಂಥರ ಆಗುತ್ತೆ. ಚೆನ್ನಾಗಿ ಕ್ಲೀನ್ ಟವಲಲ್ಲಿ ಹೇರ್ ಈ ಥರ ಮಾಡಬೇಕಾಗುತ್ತೆ. ಸೊ ಹಿಂಗೆ ಹಿಂಗೆ ಫಸ್ಟೆಲ್ಲ ಹಿಂಗೆ ಹಿಂಗೆಲ್ಲ ಮಾಡ್ತಿದ್ವಲ್ಲ, ಆ ಥರ ಎಲ್ಲ ಮಾಡೋ ಹಾಗಿಲ್ಲ. ಜಸ್ಟ್ ಈ ಥರ ಮಾಡಬೇಕಾಗತ್ತೆ ಅಷ್ಟೇ. ಟವಲಲ್ಲಿ ಈ ಥರ ಮಾಡಿಕೊಂಡು ಹೇರ್ನ ನೀವು ಡ್ರೈ ಮಾಡ್ಕೋಬೇಕು. ಆಮೇಲೆ ಹೇರೆಲ್ಲ ಡ್ರೈ ಆದಮೇಲೆ ಇಮಿಡಿಯೇಟ್ ಕೋಮ್ ಮಾಡೋಕ್ಕೆ ಹೋಗಬೇಡಿ. ಹೇರ್ ಸ್ವಲ್ಪ ಡ್ರೈ ಆದಮೇಲೆ ಕೋಮ್ ಮಾಡ್ಕೊಳ್ಳಿ. ಹೇರ್ ಒದ್ದೆ ಇದ್ದಾಗ ಕೋಮ್ ಮಾಡಿದ್ರೆ ಹೇರ್ ಫಾಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀಟಾಗಿ ಡ್ರೈ ಆದಮೇಲೆ ಹೇರ್ ಕೋಮ್ ಮಾಡಿಕೊಂಡ್ರೆ ನಿಮಗೆ ಇದೇ ಥರ ಚೆನ್ನಾಗಿರುತ್ತೆ. ನೋಡಿ, ನೀವು ನೋಡ್ಬೋದು ನಾನು 2 ಮಂತ್ಸ್ ಆದಮೇಲೂ ಇನ್ನೂ ಹೇಗಿದೆ ಅಂತ. ನಾನು ಇನ್ನೂ 3 ಮಂತ್ಸ್ 6 ಮಂತ್ಸ್ ಆದಮೇಲೆ experience ಶೇರ್ ಮಾಡ್ಕೋತೀನಿ. Keep watching my YouTube channel. ಇನ್ನು ನಾನು ಹೋಮ್ ರೆಮಿಡೀಸು ಶೇರ್ ಮಾಡಿದ್ದೀನಿ. ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಹೇಗೆ ಹೇರ್ ಕೇರ್ ಮಾಡ್ತೀನಿ, ಮನೆಯಲ್ಲೇ ಸಿಗೋ ಪ್ರಾಡಕ್ಟಿಂದ ನಾನು ಹೇಗೆ ಹೇರ್ ಕೇರ್ ಮಾಡ್ತೀನಿ ಅನ್ನೋದನ್ನ ನೀವು ಪ್ರೀವಿಯಸ್ ವೀಡಿಯೋದಲ್ಲಿ ನೋಡ್ಬೋದಾಗುತ್ತೆ. ಇನ್ನೂ ಯಾರು ನನ್ನ ಚಾನಲ್ನ ನೋಡಿಲ್ಲ, ಇನ್ನೂ ಯಾರು ಆ ವೀಡಿಯೋನ ನೋಡಿಲ್ಲ, ಹೋಗಿ ಒಂದ್ಸಲ ಚೆಕ್ ಮಾಡಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಾದ್ರು ಇದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ದರೆ, ಏನಾದ್ರು ಕ್ವೆಶನ್ಸ್ ಇದ್ದರೆ you can ask me in comment box. ಇನ್ನು ಸ್ಮೂತ್ನಿಂಗ್ ಹೇಗೆ ಮಾಡ್ತಾರೆ ಅಂತ ಹೇಳೋದಾದರೆ, ಹೇರ್ ಸ್ಮೂತ್ನಿಂಗ್ಗೆ ಫಸ್ಟು ನೀವು ಹೋಗಿದ ತಕ್ಷಣ ಅವರು ಹೇರ್ ವಾಶ್ ಮಾಡ್ಕೋತಾರೆ. ಹೇರ್ ವಾಶ್ ಮಾಡಿ ನೆಕ್ಸ್ಟು ಹೇರೆಲ್ಲ ಹೇರ್ ಡ್ರೈ ಮಾಡ್ಕೊತಾರೆ. ಹೇರ್ ಡ್ರೈ ಮಾಡಿಕೊಂಡು ಸಿಕ್ಕಿಲ್ಲದೆ ಇರೋ ಥರ ಕೋಮ್ ಮಾಡ್ಕೋತಾರೆ. ಕೋಮ್ ಮಾಡ್ಕೊಬಿಟ್ಟು ಒಂದು ಕ್ರೀಮ್ ಥರ ಅಪ್ಲೈ ಮಾಡ್ತಾರೆ. ಮೇ ಬಿ ಅದೇನು ಅಂತ ನಂಗೆ ಗೊತ್ತಿಲ್ಲ, ಅದು ತುಂಬ ಸ್ಮೆಲ್ ಇರುತ್ತೆ. ಆ ಸ್ಮೆಲ್ ಒಂಥರ ಈಗಲೂ ಒಂಥರ ಅನಿಸುತ್ತೆ. ಆ ಸ್ಮೆಲ್ ಕ್ರೀಮ್ನ ಕೂದಲನ್ನ ಈ ಥರ ಎಲ್ಲ ತೊಗೊಂಡು ಕಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಕೂದಲಿಗೆ ಅಪ್ಲೈ ಮಾಡ್ತಾರೆ. ಇದು ತುಂಬ ಲಾಂಗ್ ಪ್ರಾಸೆಸ್ಸು. ಒಂದು ಸ್ವಲ್ಪ ಸ್ವಲ್ಪ ಕೂದಲನ್ನೇ ಅಪ್ಲೈ ಮಾಡೋದ್ರಿಂದ ತುಂಬ ಹೊತ್ತು ತೊಗೊಳುತ್ತೆ. ಲಾಂಗ್ ಹೇರ್ ಇರೋರಿಗೆ ತುಂಬ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬೋದು. ಅದೆಲ್ಲ ಅಪ್ಲೈ ಮಾಡಿದ್ಮೇಲೆ ಅದನ್ನು ಒಂದು ಹಾಫ್ ಆನ್ ಅವರ್ ಬಿಡ್ತಾರೆ. ಆ ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ಮತ್ತೆ ನೆಕ್ಸ್ಟು ಹೇರ್ ವಾಶ್ ಮಾಡ್ತಾರೆ. ಹೇರ್ ವಾಶ್ ಮಾಡಿದ ತಕ್ಷಣ ಮತ್ತೆ ಹೇರ್ ಡ್ರೈ ಮಾಡಿ, ಮತ್ತೆ ಕೋಮ್ ಮಾಡಿ, ಮತ್ತೆ ಎಲ್ಲ ಕೂದಲನ್ನೆಲ್ಲ ಕಟ್ಟಿ ಹಿಂದೆಯಿಂದ ಒಂದೊಂದೇ ಸ್ವಲ್ಪ ಸ್ವಲ್ಪನೇ ನೋಡಿ, ಯಾವ ಇಷ್ಟಿಷ್ಟೇ ಇಷ್ಟಿಷ್ಟೇ ಕೂದಲು ತೊಗೊಂಡು ಇಲ್ಲಿಂದನೂ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು ಬರ್ತಾರೆ ಅವರು ಸ್ಟ್ರೈಟ್ನರಲ್ಲಿ. ತುಂಬ ಹೀಟ್ ಪ್ರಾಸೆಸ್ಸು, ತುಂಬ ಸ್ಕಾಲ್ಪ್ಗೆಲ್ಲ ಸುಡೋ ಥರ ಅನಿಸುತ್ತೆ. ಇಲ್ಲಿಂದ ಸ್ಮೂತ್ನಿಂಗ್ ಮಾಡ್ಕೊಂಡು ಬರ್ತಾರೆ. ಆ ಸ್ಮೂತ್ನಿಂಗ್ ಎಲ್ಲ ಮಾಡಿದ್ಮೇಲೆ ಮತ್ತೆ ಒಂದು ಸಲ ಕ್ರೀಮ್ ಹಚ್ತಾರೆ. ಮತ್ತೆ ಒಂದು ಸಲ ಕ್ರೀಮ್ ಹಚ್ಬಿಟ್ಟು ಮತ್ತೆ ಹೇರ್ ವಾಶ್ ಮಾಡ್ತಾರೆ. ಮತ್ತೆ ಹೇರ್ ವಾಶ್ ಮಾಡಿದ್ಮೇಲೆ ಮತ್ತೆ ಹೇರ್ ಡ್ರೈ ಮಾಡಿ ಮತ್ತೆ ಒಂಥರ ಮತ್ತೆ ಸ್ಟ್ರೈಟ್ನಿಂಗ್ ಸ್ಮೂತ್ನಿಂಗ್ ಮಾಡ್ತಾರೆ. ಅದಾದಮೇಲೆ ಒಂಥರ ಜೆಲ್ ಹಚ್ಬಿಟ್ಟು ಕಳಿಸ್ತಾರೆ. ಇದು ಇಷ್ಟು ಪ್ರಾಸೆಸ್ಸೇ ನಿಮಗೆ ತೊಗೊಳ್ಳೋದು 4 to 5 hours ತೊಗೊಳುತ್ತೆ. ಆ್ಯಂಡ್ ನಿಮಗೆ ಹೇಗೆ ಬೇಕೋ ಆ ಥರ ಹೇರ್ ಅನಿಸುತ್ತೆ. ನಾನು ನೋಡಿ ಈ ಥರ ಅಟ್ಯಾಚ್ ಮಾಡಿದ್ದೀನಿ ನೋಡಿ ವೀಡಿಯೋ, ಹೇಗೆ ಬಂದಿರುತ್ತೆ ಅಂತ. ನಾನು ಮಾಡಿಸಿದ ದಿನ ಹೇಗಿತ್ತು ಕೂದಲು ಅನ್ನೋದನ್ನ ಶೇರ್ ಮಾಡಿದ್ದೀನಿ. ಮತ್ತು ಇವತ್ತು ಹೇಗಿದೆ ಅನ್ನೋದನ್ನು ನೋಡ್ಬೋದು ನೀವು. ನೋಡಿ ಹೇಗಿದೆ, ಒಂದು ನಿಮಿಷ. ನೋಡಿ ಹೇಗಿದೆ. ಓಕೆ ಗೈಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೇಗಿದೆ ಈ ವಿಡಿಯೋ, ಹೇಗೆ ಅನ್ನಿಸ್ತು ಈ ವಿಡಿಯೋ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಏನಾದ್ರು ಕ್ವೆಶನ್ಸ್ ಇದ್ದರೆ ಅದನ್ನು ಕೇಳಿ, ನಾನು ಅದಕ್ಕೆ ನೆಕ್ಸ್ಟ್ ವೀಡಿಯೋಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you for watching this video fully. See in the next vlog.